ಸಿದ್ದಾಪುರದಿಂದ ಸಾಗರ ಹೋಗುವ ಮಾರ್ಗದಲ್ಲಿ ಅರೆಂದೂರು ಅನ್ನೋ ಒಂದು ಊರು ಸಿಗುತ್ತೆ. ರಸ್ತೆಯ ಪಕ್ಕದಲ್ಲಿ ದಾಸವಾಳ ಗಿಡದಿಂದ ಮಾಡಿದ ಚಪ್ಪರವನ್ನು ನೀವು ನೋಡಬಹುದು. ಅಣ್ಣಪ್ಪ ನಾಯ್ಕರವರು ಹದಿನೈದು ವರ್ಷದ ಹಿಂದೆ ಈ ಗಿಡವನ್ನು ನೆಟ್ಟು ಸತತ ಪ್ರಯತ್ನದಿಂದ ಗಿಡಕ್ಕೆ ಚಪ್ಪರದ ರೂಪವನ್ನು ಕೊಟ್ಟು ದಣಿದು ಬಂದವರಿಗೆ ನೆರಳಾಗಿ ಕುವೆಂಪುರವರ ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಎಂಬ ಮಾತಿಗೆ ಸಾಕ್ಷಿಯಾಗಿದ್ದಾರೆ. ಇವರ ಈ ಕೆಲಸಕ್ಕೆ ನನ್ನದೊಂದು
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್, ನನ್ನ ಹೆಸರು ಸಲೀಮ್ ಅಂತ.
ಹೌದಾ? ನೀವು ಊರು ಯಾವುದು?
ನಮ್ಮದು ಊರು ಅರೆಂದೂರೆ.
ಅರೆಂದೂರೇನಾ?
ಹೌದು ಸರ್.
ಈ ಚಪ್ಪರದ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಈ ಚಪ್ಪರದ ಬಗ್ಗೆ ಭಾಳ ಹೆಮ್ಮೆ. ಎಲ್ಲರೂ ಬಂದವರು ಎಲ್ಲ ವಿಡಿಯೋ ಮಾಡ್ಕೊ ಹೋಗ್ತಾರೆ. ಈ ಚಪ್ಪರ ನೋಡಿದವರು ನಿತ್ಯ ಎಲ್ಲರೂ ಇಲ್ಲಿ ಸೆಲ್ಫಿ ತಗೋ ಹೋಗ್ತಾರೆ.
ಹಾಂ, ಮತ್ತೆ ನೀವು ಎಷ್ಟು ದೂರ ಹೊರಟಿದ್ರಿ ಇವಾಗ?
ನಾವು ಇಲ್ಲೇ ಕ್ರಿಕೆಟ್ ಆಡೋಕೆ, ನಮ್ಮೂರಲ್ಲಿ ಇವತ್ತು ಕ್ರಿಕೆಟ್ ಇದೆಯಾ, ಅದೇ ಆಡ್ತಾ ಇದ್ದೀವಿ.
ಹಾಂ ಹಾಂ
ಸ್ವಲ್ಪ ಕೋಲ್ಡ್ ಕುಡಿಯೋಣ ಅಂತ ಬಂದೀನಿ. ಇಲ್ಲಿ ನೀವು ಬಂದ್ರಿ, ನಾವು ಸ್ವಲ್ಪ ಮಾತಾಡ
ಓಕೆ. ಸರ್ ನಿಮ್ಮ ಹೆಸರು?
ಯಾಸಿನ್ ಅಂತ ಹೇಳ್ಬಿಟ್ಟು.
ಸರ್ ಹೇಗಿದೆ ಈ ಚಪ್ರ?
ತುಂಬಾ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಕೂರಲ್ಲ, ಎಲ್ಲರೂ ಬಂದು ಇಲ್ಲೇ ಕೂರ್ತಾರೆ. ಎಲ್ಲರೂ ಇಲ್ಲೇ ಬಂದು ಕೂರೋದು ಜಾಸ್ತಿ. ಮತ್ತೆ ಆರಾಮಾಗಿ ತಂಪಲ್ಲಿ ಆರಾಮಾಗಿ ಕೂರ್ಬೋದು ನೋಡಿ.
ಹ್ಞೂ
ತುಂಬಾ ದಿವಸಗಳಿಂದ, ತುಂಬಾ ವರ್ಷಗಳಿಂದ ಮಾಡ್ ನೆಟ್ಟಿ ಬೆಳೆಸಿದಂತ ಗಿಡ ಇದು.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ನಮ್ಮ ಹೆಸರು ಅಣ್ಣಪ್ಪ ಹಿರಾನಾಯ್ಕ.
ಸರ್ ನಿಮ್ಮ ಹೆಸರು? ನಾನು ತುಂಬಾ ದಿನದಿಂದ ಬರಬೇಕು ಅಂತ ಅನ್ಕೊಂಡಿದ್ದೆ ಈ ಚಪ್ರ ನೋಡಿ, ಇವತ್ತು ಸಮಯ ಕೂಡ ಬಂದಿದೆ.
ಹಾಂ
ಸೊ ನೀವು ಎಷ್ಟು ವರ್ಷದಿಂದ ಇದನ್ನ ಪ್ರಾರಂಭ ಮಾಡಿದ್ರಿ?
ಸರ್, ಇದು ಹದಿನೈದು ಹದಿನೈದು ವರ್ಷದ ಮೇಲೆ ಆಯ್ತು ಸರ್ ಇದಕ್ಕೆ.
ಹೌದಾ?
ಹ್ಞೂ
ನಿಮ್ಗೆ ಯಾಕೆ ಈ ತರ ಮಾಡ್ಬೇಕು ಅಂತ ಅನ್ಸ್ತು?
ನಾವು ಫಸ್ಟಿಗೆ ಗಿಡ ನೆಟ್ಟಿದ್ದೆ. ಆವಾಗ ನನಗೆ ಒಂದು ಅನ್ಸ್ತು, ನೋಡ್ಬೇಕು ಇದು ಹೆಂಗೆ ಬರ್ತಿದೆ ಅಂತೇಳಿ ಮಾಡ್ಬೇಕಂತೇಳಿ ಒಂದು ಪ್ರಯೋಗ ಮಾಡಿದೆ. ಅದು ಡೈಲಿ ಅದಕ್ಕೆ ಹೆರೆನೆಲ್ಲ ಅಡ್ಡ ಕಟ್ಟಿ ರೆಡಿ ಮಾಡ್ತಾ ಉಳಿದೆ. ಅದು ಆಗ್ತಾ ಆಗ್ತಾ ಈ ಥರ ಬಂತದು.
ಜನರ ರೆಸ್ಪಾನ್ಸ್ ಎಲ್ಲ ಹೇಗಿದೆ?
ಜನರದೆಲ್ಲ ಇಲ್ಲಿ ಫುಲ್ ಇದೆ ಸರ್. ಇದಕ್ಕೆ ಇದಕ್ಕೆ ಒಳ್ಳೆ ಅಭಿಪ್ರಾಯ ಉಂಟು ಜನರದ್ದೆಲ್ಲ. ಯಾಕಂದ್ರೆ ಇಲ್ಲಿ ಜನರೆಲ್ಲ ಬಂದು ಕೂತು, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲೇ ಇದ್ರು ಬಸ್ ಸ್ಟ್ಯಾಂಡಲ್ಲಿ ಕುಂಡ್ರೋದಿಲ್ಲ, ಇಲ್ಲೇ ಬಂದು ಕೂತು ರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಬಸ್ ಹತ್ತೋದು ಇಲ್ಲೇ, ಬಸ್ ಸ್ಟ್ಯಾಂಡ ಇಲ್ಲೇ ನಿಲ್ಸೋದು.
ನಿಮ್ಗೆ ಇಲ್ಲಿ ಜನ ಕೂರ್ತಾರಲ್ಲ ಖುಷಿಯಾಗಿ, ಏನ್ ಅನ್ಸುತ್ತೆ ಮನ್ಸಿಗೆ?
ನಮ್ಮ ನಮಗೆ ಜನ ಕೂಡೋದ್ರಿಂದ ಭಾಳ ಖುಷಿ ಅನಿಸ್ತದೆ. ನಾ ಯಾಕಂದ್ರೆ ನಾನು ಮಾಡಿಟ್ಟಿದ್ದೇನಲ್ಲ, ಇಂಥದ್ರಲ್ಲಿ ಕೆಳಗೆ ಕುಳ್ತಾರಲ್ಲ ಇವು ಜನ, ಇದರಿಂದ ಒಂದು ಪ್ರಯೋಜನ ತಗೊಳ್ತಾರಲ್ಲ ಅನ್ನೋ ಒಂದು ಹೆಮ್ಮೆ ಆಗ್ತದೆ ನನಗೆ.
ಇದೆಲ್ಲ ಹೇಗೆ ಶೇಪ್ ಏನಾದ್ರು ಕಟ್ಟಿದ್ರಾ ಕೂಲ್ಗಿಲ್?
ಇದಕ್ಕೆ ಫಸ್ಟಿಗೆಲ್ಲ ಕೋಲು ಕಟ್ತಾ ಇದ್ದೆ. ಅದು ದಪ್ಪ ಆದಾದಂಗೆ ಅದನ್ನು ತುದಿಗೆ ಮಾತ್ರ ಕಟ್ತಾ ಇದ್ದೀನಿ. ಈಗ ಈಗ ಕೋಲ್ ಮೇಲೆ ಬೆಳೀತೈತೆ.
ಇವಾಗ ನಿಮ್ ಕೆಲ್ಸದ ಬಗ್ಗೆ ನಿಮ್ಗೆ ಎಷ್ಟು ಹೆಮ್ಮೆ ಇದೆ?
ನಾ ಇದು ಮಾಡಿದ್ರಿಂದ ನನಗೆ ಭಾಳ ಖುಷಿ ಅನಿಸ್ತಿದೆ. ನಾನು ಇದು ಯಾವ ಥರ ಮಾಡಿದೆ ಅಂದ್ರೆ ನನಗೆ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಾನು ಯಾ ಯಾವ ಥರ ಮಾಡಿದೆ, ಹೆಂಗೆ ಮಾಡಿದೆ, ಯಾಕೆ ಮಾಡಿದೆ ಅನ್ನೋದು ನನಗೆ ಗೊತ್ತ ಗೊತ್ತಾಗ್ತಾ ಇಲ್ಲ. ಅಷ್ಟು ಒಂಥರ ಖುಷಿ ಅನಿಸ್ತಿದೆ ನನಗೆ ಇದು ಮಾಡಿದ್ದಕ್ಕೆ.
ತುಂಬಾ ಖುಷಿ ಆಯ್ತು, ಒಳ್ಳೆ ಕೆಲಸ ಮಾಡಿದ್ರಿ, thank you.
ಸರಿ.